ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಯಾವುದೇ ಇರ್ಬೋದು, ನಾವು ಮಾಡಿದಂತಹ ಒಂದೊಂದು ಋಣವನ್ನು ಸಹ ನಾವು ತೀರಿಸೋದಕ್ಕೆ ಮತ್ತೆ ಈ ಭೂಮಿ ಮೇಲೆ ಬರಬೇಕು ಅಂತ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಒಂದು ಪುಟ್ಟ ಕತೆ ಹೇಳಬೇಕು ಅಂತ ಅಂದರೆ, ಒಂದೂರಲ್ಲಿ ಒಂದು ಅಜ್ಜಿ ಇರುತ್ತೆ. ಆ ಅಜ್ಜಿ ಎಲ್ಲರನ್ನ ತುಂಬ ನಂಬ್ತಾ ಇರ್ತಾಳೆ. ಹಾಗೆಯೇ ಒಂದು ಸಲ ಆ ಅಜ್ಜಿ ಊರಿನಿಂದ ಎಲ್ಲೋ ಹೊರಗಡೆ ಹೋಗಬೇಕಾಗಿರುತ್ತೆ. ತನ್ನ ಪಕ್ಕದ ಮನೆ ಆಕೆಗೆ ಹೇಳ್ತಾರೆ, ಸ್ವಲ್ಪ ಮನೆ ನೋಡ್ಕೊತೀಯಪ್ಪ ಅಂತ. ಆಗ ಆಕೆನೂ ಸಹ ಹಾಂ ಅಜ್ಜಿ ನೋಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಈಗಿನ ಕಾಲದ ಹಾಗೆ ಆಗೆಲ್ಲ ಬೀಗ ಎಲ್ಲ ಹಾಕ್ತಾ ಇರಲಿಲ್ಲ, ಪಕ್ಕದವ್ರಿಗೆ ಹೇಳಿ ಹೋಗ್ತಾಯಿದ್ರು. ಹಾಗೆ ಅಜ್ಜಿ ಪಕ್ಕದ ಮನೆ ಆಕೆಗೆ ಹೇಳಿ ಹೊರಗಡೆ ಹೋಗ್ತಾರೆ. ಈಕೆ ಸಂಜೆ ಇದ್ದಕ್ಕಿದ್ದ ಹಾಗೆ ಅವ್ರ ಮನೆ ಒಳಗಡೆ ಹೋಗ್ತಾಳೆ. ಹೋದರೆ ಒಂದು ಕೋಣೆಯಲ್ಲಿ ಪೂರ್ತಿ ದವಸ ಧಾನ್ಯಗಳು ತುಂಬಿರುವಂತಹ ಚೀಲ ಇರುತ್ತೆ. ಈಕೆಗೆ ನೋಡ್ತಿದ್ದ ಹಾಗೆ ತುಂಬ ಆಸೆ ಹುಟ್ಟುಬಿಡುತ್ತೆ. ಅಯ್ಯೋ, ಈ ಅಜ್ಜಿಗೇನು ಗೊತ್ತಾಗುತ್ತಾ, ಇಷ್ಟೊಂದು ಮೂಟೆ ಇದೆ, ನಾನು ಒಂದು ಮೂಟೆ ತೊಗೊಂಡು ಹೋದರೆ ಆ ಅಜ್ಜಿಗೇನು ಗೊತ್ತಾಗೋದಿಲ್ಲ ಅಂತ ಏನು ಮಾಡ್ತಾಳೆ, ಒಂದು ಮೂಟೆಯನ್ನು ತನ್ನ ಮನೆ ಕಡೆಗೆ ತೊಗೊಂಡು ಹೋಗೋದಕ್ಕೆ ಹೊರಡ್ತಾಳೆ. ಆ ರೀತಿ ತೊಗೊಂಡು ಹೋಗಬೇಕಾದ್ರೆ ಆಕೆಯ ಅಜ್ಜಿ ಮನೆಯಲ್ಲಿ ಇದ್ದಂತಹ ಒಂದು ಕರು ಜೋರಾಗಿ ನಗುತ್ತಂತ. ಈಕೆಗೆ ಆಶ್ಚರ್ಯ ಆಗುತ್ತೆ, ಕರು ಎಲ್ಲರೂ ನಗುತ್ತಾ ಅಂತ ಹೇಳಿಬಿಟ್ಟು ಅದ್ರ ಕಡೆ ಗಮನ ಕೊಡಬಾರ್ದು ಅಂತ ಹೇಳಿ ಅವಳು ತೆಗೆದುಕೊಂಡಂತಹ ಆ ದವಸದ ಮೂಟೆಯನ್ನು ಹೊತ್ಕೊಂಡು ಮನೆಗೆ ಹೋಗ್ತಾಳೆ. ಮಾರನೇ ದಿನ ಅಜ್ಜಿ ಊರಿಗೆ ಬರ್ತಾಳೆ. ಆಗ ಅಜ್ಜಿ ಹತ್ರ ಕೇಳ್ತಾಳೆ, ಅಜ್ಜಿ ನಿಮ್ಮ ಮನೆಯ ಕರು ನಗುತ್ತಾ ಅಂತ. ಆಗ ಅಜ್ಜಿ ನಕ್ಬಿಟ್ಟು ಹೇಳ್ತಾಳೆ, ನನಗೆ ಗೊತ್ತಿಲ್ಲಮ್ಮ, ಆದರೆ ನಕ್ಕರೂ ಸಹ ನಗಬಹುದು. ಯಾಕೆ ಅಂತ ಅಂದರೆ ಕಲಿಯುಗ, ಏನು ಬೇಕಾದರೂ ಆಗ್ಬೋದು, ಆಶ್ಚರ್ಯ ಏನೂ ಇಲ್ಲ ಅಂತ ಹೇಳ್ತಾಳೆ. ಹಾಗೆಯೇ ಇವಳಿಗೆ ಆ ಕ್ಯೂರಿಯಾಸಿಟಿ ಹಾಗೆ ಇರುತ್ತೆ, ಯಾಕೆ ಆ ಕರು ನಗ್ತು ಅಂತ. ಇವಳು ಹೋದಾಗೆಲ್ಲ ಆ ಕರು ನಗ್ತಾ ಇರುತ್ತೆ. ಒಂದು ಸಲ ಆ ಕರು ಹತ್ರ ಹೋಗಿ ಕೇಳ್ತಾಳೆ, ಯಾಕೆ ನೀನು ನನ್ನನ್ನು ನೋಡಿ ನಗ್ತಾ ಇದೀಯಾ ಅಂತ. ಆಗ ಆ ಕರು ಮಾತನಾಡೋದಕ್ಕೆ ಶುರು ಮಾಡುತ್ತಂತೆ. ನಾನು ನಗೋದಷ್ಟೇ ಅಲ್ಲ, ಮಾತಾಡೋದಕ್ಕೆ ಬರುತ್ತೆ. ನಾನು ಇದೇ ಹಳ್ಳಿಯ ಸೋಮ ಅಂತಿದ್ದಂತಹ ವ್ಯಕ್ತಿ, ನಾನು ಈ ಅಜ್ಜಿ ಹತ್ರ ನಾನು 200 ರೂಪಾಯಿ ಸಾಲ ಇಸ್ಕೊಂಡಿದ್ದೆ. ಆ 200 ರೂಪಾಯಿನ ಕೊಡೋ ಶಕ್ತಿ ನನಗಿತ್ತು, ಆದರೆ ಈ ಅಜ್ಜಿ ಏನು ಮಾಡ್ಕೊಳ್ಳುತ್ತೆ ಅನ್ನುವಂತಹ ದಿಮಾಕಿನಿಂದ ನಾನು ಈ ಅಜ್ಜಿ ಸಾಲ ತೀರಿಸಲೇ ಇಲ್ಲ. ನಾನು ಮರಣ ಹೊಂದಿದೆ. ಮರಣ ಹೊಂದಿದಾಗ ದೇವ್ರ ಬಳಿ ಹೋದಾಗ ಆ ಭಗವಂತ ತನ್ನ ಲೆಕ್ಕವನ್ನು ನೋಡಿ ಹೇಳ್ದ, ನೀನು 200 ರೂಪಾಯಿ ಅಜ್ಜಿಗೆ ಸಾಲ ಇತ್ತು, ನಿನಗೆ ತೀರಿಸೋ ಶಕ್ತಿ ಇದ್ದರೂ ತೀರಿಸಿಲ್ಲ, ಹಾಗಾಗಿ ನೀನು ಅದೇ ಅಜ್ಜಿಯ ಮನೆಯಲ್ಲಿ ಕರುವಾಗಿ ಹೋಗಿ ಸಾಲ ತೀರಿಸ್ಬಿಟ್ಟು ಬರಬೇಕು ಅಂತ ಹೇಳ್ತಾ.
200 ರೂಪಾಯಿ ಸಾಲಕ್ಕೇ ನಾನು ಈ ಅಜ್ಜಿ ಮನೇಲಿ ಕರುವಾಗಿ ಹುಟ್ಟಿದ್ದೀನಿ, ನಾನು ಯಾವಾಗ ದೊಡ್ಡವನಾಗ್ತೀನೋ, ಯಾವಾಗ ಈ ಅಜ್ಜಿಯ 200 ರೂಪಾಯಿ ಸಾಲ ತೀರಿಸ್ತೀನೋ ನನಗೆ ಗೊತ್ತಿಲ್ಲ. ಅಂತಹದ್ರಲ್ಲಿ ನೀನು ಒಂದು ಮೂಟೆ ದವಸನೇ ಎತ್ಕೊಂಡು ಹೋಗಿದ್ಯಾ, ಈ ಅಜ್ಜಿ ಮನೇಲಿ ನೀನು ಏನಾಗಿ ಹುಟ್ತೀಯಾ ಅಂತ ನಿನ್ನ ನೋಡಿದಾಗೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ನನಗೆ ನಗು ಬರುತ್ತೆ ಅಂತ ಆ ಕರು ಹೇಳುತ್ತಂತೆ. ಈಕೆಗೆ ಭಯ ಶುರುವಾಗತ್ತೆ. ಭಯ ಶುರುವಾಗಿ ತಕ್ಷಣ ಹೋಗಿ ಅಜ್ಜಿ ಕಾಲಿಗೆ ಬೀಳ್ತಾಳೆ. ಅಜ್ಜಿ, ನಾನು ಆಸೆಗೆ ಬಿದ್ದುಬಿಟ್ಟೆ, ಒಂದು ಮೂಟೆ ದವಸವನ್ನು ನಿಮ್ಮ ಮನೆಯಿಂದ ನಾನು ಕದ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಆದರೆ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಆ ಅಜ್ಜಿಯ ಕಾಲಿಗೆ ಬಿದ್ದಾಗ ಆ ಅಜ್ಜಿ ಹೇಳ್ತಾಳೆ, ಪರವಾಗಿಲ್ಲಮ್ಮ, ನೀನೊಂದು ಕೆಲಸ ಮಾಡು, ನಿನಗೆ ಆದಾಗ ಆದಾಗ ಈ ದವಸದ ಸಾಲವನ್ನು ತೀರಿಸು ಅಂತ ಹೇಳ್ತಾಳೆ. ಯಾಕೆ ಈ ಕತೆ ಹೇಳಿದೆ ಅಂದರೆ, ನಮಗೂ ಗೊತ್ತಿಲ್ಲ ಹೋದ ಜನ್ಮದಲ್ಲಿ ನಾವೇನು ತಪ್ಪು ಮಾಡಿದ್ದೀವಿ ಅಂತ. ಆದರೆ ಕೊನೇ ಪಕ್ಷ ಈ ಜನ್ಮದಲ್ಲಾದರೂ ಭಗವಂತ ಇದ್ದಾನೆ, ಭಗವಂತನ ಮೇಲೆ ಇಷ್ಟೊಂದು ಅಪಾರವಾದ ನಂಬಿಕೆ ಇಟ್ಟುಕೊಂಡ ಮೇಲೆ ನಮ್ಮ ಕೈಲಿ ಎಷ್ಟು ಒಳ್ಳೆಯದಾಗುತ್ತೋ ಅಷ್ಟು ಒಳ್ಳೆಯದನ್ನು ಮಾಡಬೇಕು. ಯಾರೋ ನೋಡ್ತಾರೆ ಅಂತನೋ ನೋಡಲ್ಲ ಅಂತನೋ ನಾವು ಕೆಲಸವನ್ನು ಮಾಡಬಾರ್ದು ಅಲ್ವಾ? ಯೋಚನೆ ಮಾಡಿ. ಹಾಗೆ ನಿಮ್ಮದು ಯಾವುದಾದರೂ ಆ ತರಹದ ಋಣಗಳಿದ್ದರೆ ಭಗವಂತ ಎಲ್ಲ ಋಣವನ್ನು ಮುಕ್ತಿಗೊಳಿಸಪ್ಪ ಅಂತ ಹೇಳಿ ಭಗವಂತನ ಹತ್ರ ಕೇಳ್ಕೊಳ್ಳೋಣ. ಏನಂತೀರಾ? ಯೋಚನೆ ಮಾಡಿ. Thank you.